Patanjali ಸಂಸ್ಥೆಯ ಆಚಾರ್ಯ ಬಾಲಕೃಷ್ಣಾಜಿಯವರ ಜನ್ಮದಿನದ ಪ್ರಯುಕ್ತ ಇವತ್ತು ನಾವು karwar ದ ಮಹಿಳಾ ಯೋಗ ಸಮಿತಿಯಲ್ಲಿ jadi booti ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇವತ್ತು ನಾವು ಎಲ್ಲ ದಿನಬಳಕೆಯ ಗಿಡಮೂಲಿಕೆಗಳನ್ನು ತಂದಿದ್ದೇವೆ. ಅದರ ಬಗ್ಗೆ ಅದರ ಕುರಿತು ನಾವು ಹೇಳಲಿದ್ದೇವೆ. ಇದರದ್ದು ಎಲೆಗೆ ಅಮ್ ಇದು ಅಮೃತ ಅನ್ನೋದಷ್ಟೇ ಮಹತ್ವ ಇದೆ, ಎಲೆ ಮತ್ತು ದಂಟು.
ಇವತ್ತು ನಾನು ತಂದಿರುವಂತಹ ಗಿಡ ಸಾವಿರ ಸಾಂಬಾರ್ ಬಳ್ಳಿ ಸೊಪ್ಪು ಅಂತ ಹೇಳ್ತಾರೆ.
ನಮಸ್ಕಾರ, ಇದಕ್ಕೆ ಬಿಟರ್ ಪ್ಲಾಂಟ್ ಅಂತ ಹೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾ ತಂದಿರೋದು ಒಂದು ಮಲ್ಟಿವಿಟಮಿನ್ ಸೊಪ್ಪು ಮತ್ತು ತುಂಬೆ ಗಿಡ, ಕರಿಬೇವಿನ ಗಿಡ, ಹಾಗೆ ದೊಡ್ಡಪತ್ರೆ.
ನಮಸ್ಕಾರ, ಇದು ಮಜ್ಜಿಗೆ ಹುಲ್ಲು, ಇದು ಪಪ್ಪಾಯ ಪಪ್ಪಾಯ ಎಲೆ, ಇದು ಬಿಳಿ ಎಕ್ಕೆ ಅಂತಾರೆ.
ನಮಸ್ಕಾರ, ಇವತ್ತು ನಾನು ನಿತ್ಯ ಪುಷ್ಪ ಹೂವಿನ ಗಿಡದ ಬಗ್ಗೆ ಹೇಳ್ ಹೇಳ್ತಾ ಇದ್ದೀನಿ.
ಇದಕ್ಕೆ ಲೋಳೆ ಸರ ಅಂತಾರೆ.
ಸ್ವಲ್ಪ ಬಿಸಿ ಮಾಡಬೇಕು ಮತ್ತು ಒಂದು ಕೈದು ಮಾಡಬೇಕು ಅಂತ ನೀರು ಸ್ವಲ್ಪ ಮಾಡ್ಕೊಂಡು ಹಾಕಬೇಕು, ಥಂಡಿ ಎಲ್ಲ ಹೋಗ್ತದೆ.
ಇದು ಪಾರಿಜಾತ ಗಿಡದ ಎಲೆ.
ಈ ದಾಳಿಂಬೆ ಗಿಡದಿಂದ ಹಿಮೋಗ್ಲೋಬಿನ್ ಕಂಪ್ಲೇಂಟ್ ಎಲ್ಲ ಬಂದಾಗ್ತದೆ.
ನಮಸ್ಕಾರ, ಇದು ಕೈ ಬೇವಿನ ಸೊಪ್ಪು.
ಇದು ಅಲ್ವೇರಾ.
ಪತ್ರೆ ಎಲೆ, ತುಳಸಿ ಗಿಡ, ತುಳಸಿ ಗಿಡ ಅಂತ ಇದು ಗಿಡ ಕೆಂಪು.
ನಮಸ್ತೆ, ಇದು ನುಗ್ಗೆಕಾಯಿ ಗಿಡ, ಇದು ವಿಟಮಿನ್ ಸೊಪ್ಪು.
ಇದು ಗರಿಕೆ.
ಎಲ್ಲರಿಗೂ ನಮಸ್ಕಾರ, ಇದು ತುಳಸಿ ಗಿಡ.
ಸರ ಕಲ್ವೇರ ಅಂತಲೇ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನಿವತ್ತು ತಂದಿರುವುದು ಒಂದು ಆಯುರ್ವೇದಿಕ್ ಮೆಡಿಸಿನ್ ಅಂತ ಹೇಳ್ಬೋದು. ಅದಕ್ಕೆ ಕನ್ನಡದಲ್ಲಿ ಅಂಟೋಳಕಾಯಿ ಮತ್ತು ಹಿಂದಿಯಲ್ಲಿ ರೀಠಾ ಅಂತ ಕರಿತೇವೆ.
ಇದು ನೆನ್ನೆಲ್ಲಿ ಅಂತ ಹೇಳಿ, ಆಮೇಲೆ ಇದು ಒಂದೆಲಗ, ಆಮೇಲೆ ಇದು ಚಟ್ಪಟ್ ಎಲೆ ಅಂತ ಹೇಳಿ ಇದು, ಆಮೇಲೆ ಇದು ಮುಟ್ಟಿದರೆ ಮುನಿ, ನಾಚಿಕೆ ಮುಳ್ಳು, ಇದು ಕನ್ನೆಕೊಡಿ ಅಂತ ಹೇಳಿ ಇದರ ಹೆಸರು.